Hi everyone. So RSI ಮುಖಾಂತರ ಸ್ಟಾಕ್ ಅನ್ನ ಯಾವ ತರ ಚೂಸ್ ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. RSI ಅಂದ್ರೆ ಏನು? ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್ ಅಂತ ಅರ್ಥ. ಇಲ್ಲಿ ನಿಮಗೆ ಬರ್ತಾ ಇದೆ RSI, so relative strength index. So ಇದು ನಿಮಗೆ ಗೊತ್ತಿರೋ ಪ್ರಕಾರ 60ರ ಮೇಲ್ಗಡೆ ಇದ್ರೆ ಸ್ಟ್ರಾಂಗ್ ಇದೆ ಸ್ಟಾಕ್ ಅಂತ ಅರ್ಥ. ಅಂಡ್ 40 ಬಿಲೋ ಇದ್ರೆ ಸ್ಟಾಕ್ ವೀಕ್ ಇದೆ ಅಂತ ಅರ್ಥ. ಓಕೆ, ಸೊ ರಿಪೀಟ್ ಮಾಡ್ತೀನಿ. 60ರ ಮೇಲೆ ಎಬೋ ಇದ್ರೆ ಸ್ಟಾಕ್ ಸ್ಟ್ರಾಂಗ್ ಇದೆ, 40 ಬಿಲೋ ಇದ್ರೆ ಸ್ಟಾಕ್ ವೀಕ್ ಇದೆ ಅಂತ ಅರ್ಥ. ಓಕೆ, ಸೊ ಈಗ ಡಿಫ್ರೆಂಟ್ ಡಿಫ್ರೆಂಟ್ ಟೈಮ್ ಫ್ರೇಮ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ತರ ಯೂಸ್ ಮಾಡ್ಬೇಕು ಇದನ್ನ. ಸೊ ಟೈಮ್ ಫ್ರೇಮ್ ನ ಪ್ರಕಾರ ಯೂಸ್ ಮಾಡಿದ್ರೆ ಇನ್ನೂ ಅಕ್ಯುರಸಿ ಜಾಸ್ತಿ ಬರುತ್ತೆ. ಸೊ ಈಗ nifty ಯಲ್ಲಿ ಇದೀನಿ, ಡೇ ಟೈಮ್ ಫ್ರೇಮ್ ಅಲ್ಲಿ 42 ಇದೆ. ಅಂಡ್ ಇದು ರೆಡ್ ಅಲ್ಲಿ ಇದೆಯಾ ಬ್ಯಾಕ್ ಗ್ರೌಂಡ್ ಗ್ರೀನ್ ಅಲ್ಲಿ ಇದೆಯಾ ಅಂತ ನೋಡಿದ್ರೆ ಗ್ರೀನ್ ಇದೆ. ಅಂದ್ರೆ RSI ಕೆಳಗಡೆ ಬೀಳ್ತಿಲ್ಲ, ಮೇಲ್ಗಡೆ ಬರ್ತಿದೆ ಅಂತ ಅರ್ಥ. RSI ಮೇಲ್ಗಡೆ ಬರ್ತಿದೆ, ಡಾರ್ಕ್ ಗ್ರೀನ್ ಇದೆ. ಇದನ್ನ ರೆಡ್ ಇತ್ತು ಅಂದ್ರೆ 46, 44, 42 ಈ ತರ ಬೀಳ್ತಿದೆ. ಸೊ ಅದೇ ಈಗ ಗ್ರೀನ್ ಇದೆ ಅಂತಂದ್ರೆ 40, 42, 43 ಈ ತರ ಇನ್ಕ್ರೀಸ್ ಆಗ್ತಿದೆ. ಗ್ರೀನ್ ಇದ್ರೆ ಇನ್ಕ್ರೀಸ್ ಆಗ್ತಿದೆ, ರೆಡ್ ಇದ್ರೆ ಡಿಕ್ರೀಸ್ ಆಗ್ತಿದೆ ಅಂತ ಅರ್ಥ. ಸೊ it means ಈಗ nifty ಸ್ಟ್ರಾಂಗ್ ಆಗ್ತಾ ಇದೆ, ಬಟ್ ಸ್ಟ್ರಾಂಗ್ ಇಲ್ಲ, ಸ್ಟ್ರಾಂಗ್ ಆಗ್ತಾ ಇದೆ ಅಂತ ಹೇಳ್ತಿದೆ. ಒನ್ ಡೇ ಟೈಮ್ ಫ್ರೇಮ್ ಅಲ್ಲಿ ಅಂದ್ರೆ ಇದು ಹೈಯರ್ ಟೈಮ್ ಫ್ರೇಮ್, ಸ್ಟ್ರಾಂಗ್ ಆಗ್ಬೇಕು. ಎಬೋ 60 ಇತ್ತು ಅಂದ್ರೆ ಮಾರ್ಕೆಟ್ ಅಲ್ಟಿಮೇಟ್ ಸ್ಟ್ರಾಂಗ್ ಇದೆ ಅಂತ ಅರ್ಥ. 1 ಅವರ್ ಮೀಡಿಯಂ ಅಕ್ಯುರಸಿ ಕೊಡುತ್ತೆ. ಅಂದ್ರೆ ಇವತ್ತಿನ ದಿನ 53 ಇದೆ. ಸೊ ಎಬೋ 50 to 60 ಇದ್ರೆ ಮೀಡಿಯಂ ಸ್ಟ್ರಾಂಗ್ ಇದೆ ಅಂತ ಅರ್ಥ. 1 ಅವರ್ ಟೈಮ್ ಫ್ರೇಮ್ ಅಥವಾ ಯಾವುದೇ ಟೈಮ್ ಫ್ರೇಮ್ ಅಲ್ಲಿ 42 ಇದೆಯಾ, ಇದು ವೀಕ್ ಇದೆ. ಆಕ್ಚುಲಿ nifty ಇನ್ನು ಆಸ್ ಪರ್ RSI weak ಇದೆ. ಎಬೋ 50 ಹೋದ್ರೆ ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಎಬೋ 60 ಹೋದ್ರೆ ಇನ್ನೂ ಸ್ಟ್ರಾಂಗ್ ಆಗಿದೆ, ಎಬೋ 70 ಹೋದ್ರೆ ಓವರ್ ಬೋಟ್ ಆಗಿದೆ ಅಂತ ಹೇಳ್ತಾರೆ. ಓಕೆನಾ? ಸೊ ಈಗ 42 ಇರೋದ್ರಿಂದ ಇನ್ನೂ ಸ್ಟ್ರಾಂಗ್ ಆಗಿಲ್ಲ. 1 ಅವರ್ ಟೈಮ್ ಫ್ರೇಮ್ ಅಲ್ಲಿ ಮೀಡಿಯಂ ಸ್ಟ್ರಾಂಗ್ ಇದೆ, 50 ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ಮೀಡಿಯಂ ಸ್ಟ್ರಾಂಗ್ ಇದೆ. 50 ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ಮೀಡಿಯಂ ಸ್ಟ್ರಾಂಗ್ ಇರುವಾಗ ಪ್ಯೂರ್ಲಿ intraday trading ಗೆ ಸ್ಟ್ರಾಂಗ್ ಇದೆ ಅಂತ ಅರ್ಥ. 5 ಮಿನಿಟ್ಸ್ ಅಲ್ಲಿ ಇದ್ರೆ ಸ್ಕ್ಯಾಲ್ಪಿಂಗ್ ಗೆ ಸ್ಟ್ರಾಂಗ್ ಇದೆ ಅಂತ ಅರ್ಥ. 3 minutes and 5 minutes. So repeat ಮಾಡ್ತೀನಿ, 3 ಮತ್ತು 5 ಮಿನಿಟ್ಸ್ ನ ಸ್ಕ್ಯಾಲ್ಪಿಂಗ್ ಯೂಸ್ ಮಾಡಿ, 15 ನಿಮಿಷದ ಟೈಮ್ ಫ್ರೇಮ್ ನ ಪ್ಯೂರ್ಲಿ intraday trading use ಮಾಡಿ, 1 ಅವರ್ ಮತ್ತು 1 ಡೇ ಇದ್ರೆ short term trading ಗೆ ಯೂಸ್ ಮಾಡಿ. ಸೊ 1 ಅವರ್ ಒನ್ ಟೈಮ್ ಮತ್ತು 1 ಅವರ್ ಮತ್ತು 1 ಡೇಗೆ ಸ್ಟ್ರಾಂಗ್ ಇಲ್ಲ. ಸೊ ಹಾಗಾಗಿ short term market ಇನ್ನು ಸ್ಟ್ರಾಂಗ್ ಆಗಿಲ್ಲ.
ಅಂತ ಅರ್ಥ. ಓಕೆ, ಸೊ ಈಗ ಇಂಟ್ರಾಡೇಗೆ ಸ್ಟ್ರಾಂಗ್ ಇದೆ, ಇಂಟ್ರಾಡೇ ಮಾಡಬಹುದು ನಾನು, ಅಥವಾ ಸ್ಕ್ಯಾಲ್ಪಿಂಗ್ ನ ಕೂಡ ಮಾಡಬಹುದು, ಬಟ್ ಲಾಂಗ್ ಟ್ರೇಡ್ ಬೇಡ ಅಂತ ಹೇಳ್ತಿದೆ. ಲಾಂಗ್ ಟ್ರೇಡ್ ಅಂದ್ರೆ ಇವತ್ತು ಬೈ ಮಾಡಿ ಒಂದ್ 2 ದಿವಸ ಹೋಲ್ಡ್ ಮಾಡಬಹುದಾ? ಆನ್ಸರ್ is no ಅಂತ ಹೇಳ್ತಿದೆ. ಸೊ ರಿಪೀಟ್ ಮಾಡ್ತೀನಿ, 3 ಮಿನಿಟ್ಸ್ 5 ಮಿನಿಟ್ಸ್ ಸ್ಕ್ಯಾಲ್ಪಿಂಗ್ ಗೆ, 15 minutes intraday trading, 1 hour and 1 day short term trading use ಮಾಡಬೇಕು. ಯಾವಾಗ್ಲೂ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಸ್ಟ್ರಾಂಗ್ ಇದೆ ಅಂತಂದ್ರೆ, ಈಗ ಹೈಯರ್ ಟೈಮ್ ಫ್ರೇಮ್ ಅಂದ್ರೆ ಒನ್ ಡೇ ಟೈಮ್ ಫ್ರೇಮ್ ಅಲ್ಲಿ 60 ಎಬೋ ಇದೆ ಅಂದ್ರೆ, ಲೋವರ್ ಟೈಮ್ ಫ್ರೇಮ್ ಅಲ್ಲಿ ಎಲ್ಲೇ ಸಪೋರ್ಟ್ ಸಿಕ್ಕರೂ ಮಾರ್ಕೆಟ್ ನಾನು ಬೈ ಮಾಡಬಹುದು. ಅಂಡ್ ಎಲ್ಲ ಗ್ರೀನ್ ಇತ್ತು ಅಂದ್ರೆ ಒಳ್ಳೆ ಮಾರ್ಕೆಟ್ ಮೇಲ್ಗಡೆನೆ ಹೋಗ್ಬೇಕು ಅಂತ ಅರ್ಥ. ಓಕೆನಾ? ಸೊ ಒಳ್ಳೆ ಅಪ್ ಟ್ರೆಂಡ್ ಅಲ್ಲಿ ಇರುತ್ತೆ ಮಾರ್ಕೆಟ್ ಅಂತ ಅರ್ಥ. ಈಗ nifty ಏನ್ ಹೇಳ್ತಿದೆ ಅಂದ್ರೆ ಪಾಸಿಟಿವ್ ಆಗ್ತಾ ಇದೆ, ಬಟ್ ಇನ್ನೂ ಪಾಸಿಟಿವ್ ಆಗಿಲ್ಲ, ಅತಿಯಾಗಿ ಸ್ಟ್ರೆಂತ್ ಇಲ್ಲ, ಇಂಟ್ರಾಡೇ ಸ್ಟ್ರಾಂಗ್ ಇದೆ ಅಂತ ಅರ್ಥ. ಇಂಟ್ರಾಡೇ ಸ್ಟ್ರಾಂಗ್ ಇದೆ ಅಂದ್ರೆ intraday trading ಅಲ್ಲಿ ಎಲ್ಲೆಲ್ಲಿ ಬೈಯಿಂಗ್ ಅಪಾರ್ಚುನಿಟಿ ಇದೆ ಅಲ್ಲಿ ಮಾರ್ಕೆಟ್ ನ ಬೈ ಮಾಡಬಹುದು ಅಂತ ಅರ್ಥ. ಓಕೆ, ಸೊ ಸಮ್ ಸ್ಟಾಕ್ಸ್ ಗೆ ನೋಡೋಣ. ಯಾವ ಸ್ಟಾಕು RSI above 60 ಇದೆ, ಆ ಸ್ಟಾಕ್ ಅನ್ನು ಸ್ವಲ್ಪ ನೋಡೋಣ ಯಾವ ತರ ಮೂವ್ ಆಗ್ತಿರುತ್ತೆ ಅಂತ. ಎಂಫಸಿಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಎಂಫಸಿಸ್ ಏನ್ ಹೇಳ್ತಿದೆ ಅಂದ್ರೆ ಸ್ಟಾಕ್ ವೀಕ್ ಇದೆ, ಇದು ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಸ್ಟಾಕ್ ವೀಕ್ ಇದೆ, ಬಟ್ ಲೋವರ್ ಟೈಮ್ ಫ್ರೇಮ್ ಅಲ್ಲಿ ಮೀಡಿಯಂ ಇದೆ. ನಂಗೆ ಇದ್ರ ಟ್ರೇಡೇ ಬೇಡ, ಸ್ಟಾಕ್ ನ ಟ್ರೇಡಿಂಗ್ ನ ಅವಾಯ್ಡ್ ಮಾಡ್ತೀನಿ, ಯಾಕಂದ್ರೆ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ವೀಕ್ ಇದೆ. ಶಾರ್ಟ್ ಸಿಕ್ಕರೆ ನಾನು ಶಾರ್ಟ್ ಮಾಡಬಹುದು ಬೇಕಾದ್ರೆ, ಬಟ್ CPR ಹೇಳ್ತಿದೆ ಮಾರ್ಕೆಟ್ ಸೈಡ್ ವೇ ಇದೆ, ಬೇಡ, ಎಂಫಸಿಸ್ ಅವಾಯ್ಡ್ ಮಾಡಿ ಅಂತ ಹೇಳ್ತಿದೆ. TCS ನ ನೋಡೋಣ. TCS stock weak ಇದೆ. ಸೊ TCS ಅಲ್ಲಿ ನನಗೆ ಸೆಲ್ಲಿಂಗ್ ಅಪಾರ್ಚುನಿಟಿ ಸಿಕ್ಕರೆ ಸೆಲ್ ಮಾಡಬಹುದು ಅಂತ ಹೇಳುತ್ತೆ. ಇನ್ನು KEI industries ನ ನೋಡೋಣ. KEI Industries intraday scalping weak ಇದೆ, ಸ್ಕ್ಯಾಲ್ಪಿಂಗ್ ವೀಕ್ ಇದೆ, ಇಂಟ್ರಾಡೇ ಸ್ವಲ್ಪ ಸ್ಟ್ರಾಂಗ್ ಇದೆ, ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಸ್ಟ್ರಾಂಗ್ ಇದೆ, ಮೀಡಿಯಂ ಸ್ಟ್ರಾಂಗ್ ಇದೆ. ಇದು ನನಗೆ ಮೀಡಿಯಂ ಸ್ಟ್ರಾಂಗ್ ಇದೆ, ಸಪೋರ್ಟ್ ಸಿಕ್ಕರೆ ಬೈ ಮಾಡಬಹುದು, ನಾನು ಬೇಕಾದ್ರೆ ಹೋಲ್ಡ್ ಮಾಡಬಹುದು ಬೈ ಮಾಡಿ. ಇನ್ನು ಮುತ್ತೂಟ್ ಫೈನಾನ್ಸ್ ನೋಡೋಣ. ಇದು ಸೂಪರ್ ಆಗಿರೋದು ಅಂದ್ರೆ ನೋಡಿ, RSI above 60 ಇದೆ. ಇದನ್ನ ನಾನು ಬೈ ಮಾಡಿ ಲಾಂಗ್ ಹೋಲ್ಡ್ ಕೂಡ ಮಾಡಬಹುದು. 1 ಅವರ್ ಟೈಮ್ ಫ್ರೇಮ್ ಅಲ್ಲೂ ಸ್ಟ್ರಾಂಗ್ ಇದೆ, ಇಂಟ್ರಾಡೇನು ಮಾಡಬಹುದು, ಸ್ಕ್ಯಾಲ್ಪಿಂಗ್ ಕೂಡ ಮಾಡಬಹುದು ಅಂತ ಹೇಳ್ತಿದೆ. ಸೊ ಈ ತರ ಸ್ಟಾಕ್ಸ್ ಸಿಕ್ಕರೆ ಎಲ್ಲೆಲ್ಲಿ ನನಗೆ ಬೈಯಿಂಗ್ ಅಪಾರ್ಚುನಿಟಿಗಳು ಸಿಗತ್ತೆ ಅಲ್ಲೆಲ್ಲ ಮಾರ್ಕೆಟ್ ನ ಬೈನೇ ಮಾಡಬಹುದು. ಫಾರ್ ಎಕ್ಸಾಂಪಲ್, ಬೆಳಗ್ಗೆ ಹೇಳ್ಕೊಟ್ಟಿರೋದ್ರ ಪ್ರಕಾರ ಇದು PDH, yellow colour line ಕಾಣ್ತಿದೆ, PDH break ಆಗಿದೆ. ನಾನು ಈ ಪಾಯಿಂಟ್ ಅನ್ನ ರಿಟೆಸ್ಟ್ ಮಾಡುವಾಗ ಟ್ರೇಡ್ ನ ತಗೋಬಹುದು by keeping the stop loss below of this candle. So 5 point stop loss ಆಯ್ತು. ಫಸ್ಟ್ ಟಾರ್ಗೆಟ್ ನಾವು ರೆಸಿಸ್ಟೆನ್ಸ್ 2 ಮಾಡೋಣ, ಸೆಕೆಂಡ್ ಟಾರ್ಗೆಟ್ ರೆಸಿಸ್ಟೆನ್ಸ್ 3 ಮಾಡೋಣ, ರೆಸಿಸ್ಟೆನ್ಸ್ 3ನೂ ಬ್ರೇಕ್ ಆಯ್ತಾ? ಸೊ ಟ್ರೈಲಿಂಗ್ ಯೂಸ್ ಮಾಡ್ಬೇಕಾ? ಅದನ್ನೂ ಮಾಡಬಹುದು. ಯಾವ ತರ ಅಂತಂದ್ರೆ ಬ್ರೇಕ್ಔಟ್ ಕ್ಯಾಂಡಲ್ ಇದೆಯಲ್ಲ, ಈ ಕ್ಯಾಂಡಲ್ ನ ಬಿಲೋ, ಬ್ರೇಕ್ಔಟ್ ಕ್ಯಾಂಡಲ್ ಇದೆಯಲ್ಲ, ಈ ಕ್ಯಾಂಡಲ್ ನ ಬಿಲೋ ಸ್ಟಾಪ್ ಲಾಸ್ ಯೂಸ್ ಮಾಡಬೇಕು. ಇದನ್ನ ಕಂಟಿನ್ಯೂ, ಇಲ್ಲಾಂದ್ರೆ ಈಗ ಈ ಕ್ಯಾಂಡಲ್ ನ ಬಿಲೋ ಸ್ಟಾಪ್ ಲಾಸ್ ನ ಯೂಸ್ ಮಾಡಬಹುದು. ಅಟ್ ಪ್ರೆಸೆಂಟ್ ಈ ಕ್ಯಾಂಡಲ್ ನ ಬಿಲೋ, ಬಟ್ ಇದು ನನಗೆ ಬ್ರೇಕ್ಔಟ್, ಈ ಕ್ಯಾಂಡಲ್ ನ ಬಿಲೋ ಇಟ್ಟಿದ್ದೀನಿ ಅಂದ್ರೆ ಎಕ್ಸಿಟ್ ಆಗಿದೆ ಅಂತ ಅನ್ಕೊಂತೀನಿ. ಆಸ್ ಪರ್ ಟ್ರೈಲಿಂಗ್ ಇದ್ರ ಕೆಳಗಡೆ ಎಕ್ಸಿಟ್ ಆಗಿದೆ. ಸೊ 20,000, ಸಾರಿ, 2075ಗೆ ಬೈ ಇದೆ, 70ಗೆ ಸ್ಟಾಪ್ ಲಾಸ್ ಇದೆ. ಅಲ್ಲಿಂದ 50 ಪಾಯಿಂಟ್ ನನಗೆ ಸಿಕ್ಕಿದೆ. It is an excellent trade. ನೋಡಿ, ಇಷ್ಟು ಸ್ಟಾಕ್ಸ್ ನೋಡಿದೆ ನಾನು, ಇದು ಒಂದೇ ನನಗೆ ಚೆನ್ನಾಗಿರೋದು ಅನ್ಸಿರೋದು. ಸೊ ಈ ಸ್ಟಾಕ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಕೂಡ. ಸೊ ಇದು RSI panel ಏನಿದೆ, ಪ್ರತಿ ಟೈಮ್ ಫ್ರೇಮ್ ಅಲ್ಲೂ ನೀವು ಯೂಸ್ ಮಾಡಿದಾಗ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಈಗ ನವೀನ್ ನೋಡೋಣ, ಇದು ಯಾವ ತರ ಇದೆ. ಈಗ ನೀವೇ ಹೇಳಿ ನೋಡೋಣ. ಇದು ವೀಕ್ ಇದೆ ಅಂತ ಹೇಳ್ತಿದೆ ಅಲ್ವಾ? ಈ ಸ್ಟಾಕ್ ವೀಕ್ ಇದೆ ಅಂತಂದ್ರೆ ಏನ್ ಮಾಡ್ಬೇಕು? ಸ್ಟಾಕ್ ನ ಶಾರ್ಟ್ ಮಾಡ್ಲಿಕ್ಕೆ ನೋಡ್ಬೇಕೆ ಹೊರತು ಬೈ ಕೊಟ್ರು ಬೈ ಮಾಡಬಾರ್ದು. ಯಾವಾಗ ಟ್ರೇಡಿಂಗ್ ಮಾಡ್ಬೇಕು ಅಂತ ಅಷ್ಟೇ ಅಲ್ಲ, ಯಾವಾಗ ಅವಾಯ್ಡ್ ಮಾಡ್ಬೇಕಂತಾನೂ ಗೊತ್ತಿರ್ಬೇಕು ನಮ್ಗೆ. So Kajaria Ceramics in higher time frame ಅಲ್ಲಿ ವೀಕ್ ಇದೆ, ಇಂಟ್ರಾಡೇ ಮಾತ್ರ ಓಕೆ ಇದೆ. ಬಟ್ ಇದರಲ್ಲಿ ಬಿಗ್ ಟಾರ್ಗೆಟ್ ನ ಮಾಡಬೇಡಿ, ಸ್ವಲ್ಪ ಟಾರ್ಗೆಟ್ ಮಾಡಿ ಎಕ್ಸಿಟ್ ಆಗ್ಬೇಕು. ಯಾಕಂದ್ರೆ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ 44 ಇದೆ ಇನ್ನು ಕೂಡ. ಇನ್ನು ನೆಸ್ಲೆ ನೋಡೋಣ. ನೆಸ್ಲೆ 37, ಅಂದ್ರೆ ಎಲ್ಲಾ ಟೈಮ್ ಫ್ರೇಮ್ ಅಲ್ಲೂ ವೀಕ್ ಅಂತಾನೆ ತೋರಿಸ್ತಾ ಇದೆ ಇದು. ಸೊ ಲಾಂಗ್ ಟ್ರೇಡ್ ಬೇಡ ಇದರಲ್ಲಿ ಅಂತ ಹೇಳ್ತಿದೆ, ಶಾರ್ಟ್ ನ ಮಾಡಬಹುದು. ಇನ್ನು VRL ನೋಡಿದ್ರೆ VRL ಕೂಡ ವೀಕ್ ಇದೆ. IndusInd Bank higher one day time frame ಅಲ್ಲಿ ವೀಕ್ ಇದೆ, ಬಟ್ intraday trading ಅಲ್ಲೆಲ್ಲ ಸ್ಟ್ರಾಂಗ್ ಇದೆ. ಇವತ್ತಿನ ದಿನ ನೀವು ಟ್ರೇಡ್ ಮಾಡಬಹುದು, ನೆಕ್ಸ್ಟ್ ಡೇಗೆ ಕ್ಯಾರಿ ಫಾರ್ವರ್ಡ್ ಮಾಡೋದು, short term ಮಾಡೋದು ಬೇಡ ಅಂತ ಹೇಳುತ್ತೆ. ಸೊ ನೆಕ್ಸ್ಟ್ ಜುಬಿಲಿಯಂಟ್ ಫುಡ್ ನೋಡೋಣ. ನೋಡಿ, ಇದೆಲ್ಲ ಟೈಮ್ ಫ್ರೇಮ್ ಅಲ್ಲೂ ಸ್ಟ್ರಾಂಗ್ ಇದೆ. ಎಲ್ಲೆಲ್ಲಿ ಬೈಯಿಂಗ್ ಅಪಾರ್ಚುನಿಟಿ ಸಿಗುತ್ತೋ ಅಲ್ಲೆಲ್ಲ ಬೈನೇ ಮಾಡಬಹುದು. One day time frame strong ಇದೆ, 1 ಅವರ್ ಸ್ಟ್ರಾಂಗ್ ಇದೆ, 15 ನಿಮಿಷದಲ್ಲಿ ಎಲ್ಲದರಲ್ಲೂ ಸ್ಟ್ರಾಂಗೇ ಇದೆ ಈ ಸ್ಟಾಕ್. ಒಳ್ಳೊಳ್ಳೆ ಪಾಯಿಂಟ್ಸ್ ಬಂದಾಗ ಟ್ರೇಡ್ ನ ತಗೊಂಡ್ಬಿಟ್ಟು ಒಳ್ಳೊಳ್ಳೆ ಟಾರ್ಗೆಟ್ ನ ಮಾಡ್ಬೋದು ನಾನು. ಸೊ ಇಲ್ಲಿ ನನಗೀಗ ಒಳ್ಳೆ ಸಪೋರ್ಟ್ ತಗೊಂಡಿದೆ. ಈ ಪಾಯಿಂಟ್ಗೆ ಬಂದಾಗ ಟ್ರೇಡ್ ನ ತಗೊಂಡು, ಈ ಪಾಯಿಂಟ್ ಅಲ್ಲಿ ನಾನು ಟ್ರೇಡ್ ನ ತಗೊಂಡು ಈ ಪಾಯಿಂಟ್ ಸ್ಟಾಪ್ ಲಾಸ್ ಯೂಸ್ ಮಾಡಿದ್ರೆ ಸಾಕು, ಅರೌಂಡ್ ಒಂದು 1.5, 2 ಪಾಯಿಂಟ್. ಸೊ ನೋಡೋಣ, ಇದು ಹಿಂಗೆ ಇರಲಿ ಜುಬಿಲಿಯಂಟ್ ಫುಡ್. ಸೊ ನೋಡಿ ನೀವೇ. ಓಕೆ, ಸೊ ನೆಕ್ಸ್ಟ್ ಆಪಲ್. ಇದು US market ತುಂಬಾ ಸ್ಟ್ರಾಂಗ್ ಇದೆ. US market stock ತುಂಬಾ ಸ್ಟ್ರಾಂಗ್ ಇದೆ. ಸೊ ಒಳ್ಳೆ ಅಪಾರ್ಚುನಿಟಿ ಸಿಕ್ಕಾಗ ನಾವು ಬೈ ಮಾಡಬಹುದು. ICICI bank ನೋಡೋಣ. ICICI bank higher time frame ಅಲ್ಲಿ ಮೀಡಿಯಂ ಇದೆ, 50 to 60 medium. Intraday ಎಲ್ಲ ಸ್ಟ್ರಾಂಗೇ ಇದೆ. ಸೊ ಈ ಪಾಯಿಂಟ್ ನನಗೆ ಇಲ್ಲಿ ಟ್ರೇಡ್ ಸಿಕ್ಕರೆ ನಾನು ಟ್ರೇಡ್ ನ ತಗೋತೀನಿ by keeping the stop loss below of this candle. Okay, so ಇದು ಕೂಡ ಅಬ್ಸರ್ವ್ ಮಾಡಿ. ಒಂದ್ ಎರಡು ಪಾಯಿಂಟ್ ಸ್ಟಾಪ್ ಲಾಸ್ ಆಯ್ತು. ಇದನ್ನು ಕೂಡ ಅಬ್ಸರ್ವ್ ಮಾಡಬೇಕು, ಓಕೆನಾ? So we can take trade here by keeping the stop loss below of this candle. ಸ್ವಲ್ಪ ಕೆಳಗಡೆ ಇಟ್ಕೊಳ್ಳೋಣ, ಇದನ್ನು ಕೂಡ ಅಬ್ಸರ್ವ್ ಮಾಡೋಣ. ಓಕೆ, ಇದು ರನ್ನಿಂಗ್ ಅಲ್ಲೇ ಇರಲಿ. So next ICICI bank ನೆನಪಿಟ್ಕೊಂಡಿರೋಣ. So next Lupin ನೋಡೋಣ.
ಲುಪಿನ್ ಏನ್ ಹೇಳ್ತಿದೆ? ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಸ್ಟ್ರಾಂಗ್ ಇದೆ, ವೆರಿ ಗುಡ್ ಇದೆ. ಸೊ ಬ್ರೇಕ್ಔಟ್ ಆಗಿತ್ತು, ಬಟ್ ಒಳ್ಳೆ ಕ್ಯಾಂಡಲ್ ಇಲ್ಲ, ಬಟ್ ಸ್ಟಿಲ್ ರಿಟೆಸ್ಟ್ ಕೂಡ ಮಾಡಿದೆ. ಇಲ್ಲಿ ನಾ ಟ್ರೇಡ್ ತಗೊಂಡ್ರೆ ಈ ಕ್ಯಾಂಡಲ್ ನ ಕೆಳಗಡೆ ಸ್ಟಾಪ್ ಲಾಸ್ ನ ಯೂಸ್ ಮಾಡಬೇಕು, ಹೋಗಿದೆ. ಸೊ ಒಳ್ಳೆ ಸ್ಟಾಕೇ ಇದೆ ಇದು, ವೆರಿ ಗುಡ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಗ್ರಾನುಲೆಸ್ ನೋಡೋಣ. ಗ್ರಾನುಲೆಸ್ ವೀಕ್ ಇದೆ ಅಥವಾ ಮೀಡಿಯಂ ಇದೆ, ನ್ಯೂಟ್ರಲ್ ಇದೆ. ಆಕ್ಚುಲಿ ಅವಶ್ಯಕತೆ ಇಲ್ಲ, ಅದು ನ್ಯೂಟ್ರಲ್ ಇದೆ ಇದು. Next Amazon 55 medium ಇದೆ, ಮೀಡಿಯಂ ಸ್ಟ್ರಾಂಗ್ ಇದೆ. ಸೊ ನೋಡಿ, ಸ್ಟಾಕ್ ಕೂಡ ಮೀಡಿಯಂ ಆಗಿ ಮೇಲ್ಗಡೆ ಹೋಗ್ತಾನೆ ಇದೆ, ಅತಿಯಾಗಿ ಬುಲ್ಲಿಶ್ ಇಲ್ಲ, ಮೀಡಿಯಂ ಆಗಿ ಹೋಗ್ತಿದೆ. ಎಲ್ಲೆಲ್ಲಿ ಸಪೋರ್ಟ್ ಇದೆ ಆ ಪಾಯಿಂಟ್ ಅಲ್ಲಿ ಸಪೋರ್ಟ್ ತಗೊಂಡಾಗೆಲ್ಲ ಬೈ ಮಾಡಬಹುದು, ಸ್ಟಾಕ್ ನ ಸ್ಕ್ಯಾಲ್ಪಿಂಗ್ ಮಾಡಕ್ಕೆ ಯೂಸ್ ಮಾಡಬಹುದು, ಸ್ಕ್ಯಾಲ್ಪಿಂಗ್ ಗೆ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು. ಸೊ ಈ ತರ ಸ್ಟಾಕ್ ಅನ್ನ ಆನ್ ಟೈಮ್ ಅಪೋಲೋ ಹಾಸ್ಪಿಟಲ್ ಅನ್ನು ನೋಡೋಣ. ಅಪೋಲೋ ಹಾಸ್ಪಿಟಲ್ ಬ್ರೇಕ್ ಆದ್ಮೇಲೆ ಟ್ರೇಡ್ ತಗೋಬಹುದಾಗಿತ್ತು, ಹೋಗಿದೆ ಮೇಲ್ಗಡೆ, ಅಲ್ಲಿಂದ ಮತ್ತೆ ರಿವರ್ಸ್ ಆಗಿದೆ. ಡೇ ಒನ್ ಅಲ್ಲಿ, ಡೇ ಟೈಮ್ ಫ್ರೇಮ್ ಅಲ್ಲಿ ಮೀಡಿಯಂ ಇದೆ, ಇಂಟ್ರಾಡೇ ಕೂಡ ಮೀಡಿಯಂ ಇದೆ, ಅಂದ್ರೆ ಅತಿಯಾಗಿ ಸ್ಟ್ರಾಂಗ್ ಇಲ್ಲ ಇದು ಅಂತ ಅರ್ಥ, ಕರೆಕ್ಟ್? ಸೊ ಈ ತರ ಸ್ಟಾಕ್ಸ್ ಗಳನ್ನ ನೀವು ಶಾರ್ಟ್ ಲಿಸ್ಟ್ ಮಾಡಿ ಆನ್ ಟೈಮ್ ಆನ್ ಸ್ಕ್ರೀನ್ ಅಲ್ಲೇ ಅನಾಲಿಸಿಸ್ ಮಾಡಿ ವೆರಿ ಸಿಂಪಲ್ ಮೆಥಡ್ ನ ಉಪಯೋಗಿಸ್ಕೊಂಡು ಎಲ್ಲಿ ಟ್ರೇಡ್ ಮಾಡಬಹುದು, ಎಲ್ಲಿ ಅವಾಯ್ಡ್ ಮಾಡಬೇಕು ಅಂತ ಗೊತ್ತಾಗ್ಬೇಕು ನಮಗೆ. ಸೊ ಈ ತರ ಯೂಸ್ ಮಾಡಿದಾಗ number of chance winning chances ಬಹಳ. ಲೈವ್ ಅಲ್ಲಿ ನನಗೆ ಎಲ್ಲವೂ ಗೊತ್ತಾಗ್ಬೇಕು ಈ ಒಂದೇ ಒಂದು ಸ್ಕ್ರೀನ್ ಅಲ್ಲಿ. ಇನ್ನೂ ಸುಮಾರು ಸ್ಟ್ರಾಟಜಿಗಳನ್ನ ಅವಾಯ್ಡ್ ಮಾಡಿದೀನಿ ನಾನು, ಅಂದ್ರೆ ಹೈಡ್ ಮಾಡಿದೀನಿ. ಸೊ ಯಾವಾಗ ಸ್ಟ್ರಾಂಗ್ ಇದೆ, ಯಾವ್ದು ವೀಕ್ ಇದೆ, ಪ್ರತಿಯೊಂದು ನಂಗೆ ಒಂದೇ ಸ್ಕ್ರೀನ್ ಅಲ್ಲಿ ಬಂದಾಗ ನಾ ಪಾಯಿಂಟಿಗೆ ಬಂದಾಗ ಟ್ರೇಡ್ ತಗೋಬಹುದು, ಇಲ್ವಾ ಅವಾಯ್ಡ್ ಮಾಡ್ಬೋದು. ಸೊ ಇದೇನ್ ಮಾಡುತ್ತೆ ಅಂದ್ರೆ ನಮ್ಮ ಕೆಲಸವನ್ನ ಕಡಿಮೆ ಮಾಡುತ್ತೆ. ನಾ ಎಲ್ಲವನ್ನೂ ನಾನೇ ಅನಾಲಿಸಿಸ್ ಮಾಡ್ಕೊಂತ ಕೂಡೋ ಅವಶ್ಯಕತೆ ಇಲ್ಲ. ಒಂದೇ ಸ್ಕ್ರೀನ್ ಅಲ್ಲಿ ಸ್ಟಾಕ್ ಎಲ್ಲಿದೆ, ಪ್ರೀವಿಯಸ್ ಡೇ ಹೈ ಎಲ್ಲಿದೆ, ಪಿವಟ್ ಪಾಯಿಂಟ್ ಎಲ್ಲಿದೆ, ಸಪೋರ್ಟ್ ಎಲ್ಲಿದೆ, ರೆಸಿಸ್ಟೆನ್ಸ್ ಎಲ್ಲಿದೆ, ಅಂಡ್ RSI panel ಅಲ್ಲಿ ನಂಗೆ ಹೆಂಗ್ ಗೊತ್ತಾಗುತ್ತೆ ಯಾವ್ದು RSI higher time frame ಅಲ್ಲಿ ವೀಕ್ ಇದೆಯಾ, ಸ್ಟ್ರಾಂಗ್ ಇದೆಯಾ, ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ವೀಕ್ ಇದೆಯಾ, ಲೋವರ್ ಟೈಮ್ ಫ್ರೇಮ್ ಅಲ್ಲಿ ಶಾರ್ಟ್ ಮಾಡ್ಲಿಕ್ಕೇನೆ ನೋಡಿ, ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಸ್ಟ್ರಾಂಗ್ ಇದೆಯಾ, ಲೋವರ್ ಟೈಮ್ ಫ್ರೇಮ್ ಅಲ್ಲಿ ಸ್ಟ್ರಾಂಗ್ ಇದೆಯಾ, ವೀಕ್ ಇದೆಯಾ ನೋಡಿ, ಬೈ ಮಾಡ್ಲಿಕ್ಕೇನೆ ನೋಡಿ. ಸೊ ಈ ತರ ಟೈಮ್ ಫ್ರೇಮ್ ನ ಉಪಯೋಗಿಸ್ಕೊಂಡು ನಾನು ಸ್ಟಾಕ್ ಅನ್ನ ಅವಾಯ್ಡ್ ಮಾಡ್ಲಿಕ್ಕೆ ಮತ್ತು ಟ್ರೇಡ್ ಎಲ್ಲಿ ಮಾಡಬೇಕು ಅನ್ನೋದನ್ನ ಉಪಯೋಗಿಸ್ಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. So thanks for watching. Subscribe ಮಾಡ್ಕೊಳ್ಳಿ ನಮ್ಮ ಚಾನಲ್ಗೆ, ಸೊ that ಇನ್ನೂ ತುಂಬಾ ವಿಡಿಯೋಸ್ಗಳನ್ನ ಮಾಡಿ ಹಾಕ್ತೀನಿ. Thank you.